ಹಾಯ್ ಹಲೋ ನಮಸ್ಕಾರ ಸಂಚಾರಿ ಗೆಳೆಯರೇ, ನಾನು ನಿಮ್ಮ ಕುರಿಕಾಯಿ ಹುಡುಗ ಮಾಳು ಮಾತಾಡತ್ತೀನಿ. ಇವತ್ತು ಯಾಕಪ್ಪ ಲೈವ್ ಒಳಗೆ ಬಂದೇನಪ್ಪ ಅಂದ್ರೆ, ಇವತ್ತು ಬ್ಯಾರೆನ ಸುದ್ದಿ ಐತಿ. ಬ್ಯಾರೆ ಸುದ್ದಿ ಏನಪ್ಪ ಅಂದ್ರೆ, ಟಗರ್ ಮರಿ ಕೊಂಬು ಕೀಳೋದು ನೋಡ್ರಿ. ಈಗ ಹೆಣ್ಮರಿ ನೀವು ಕಿತ್ತಿರ್ಬೋದು ರೀ, ಹೆಣ್ಮರಿ ಟ ಕೊಂಬು ಕಿತ್ತಿರ್ಬೋದು. ಇವತ್ತು ನಾ ಕೇಳ್ತೀನಿ ಬರ್ರಿ, ಹೆಂಗೆ ಕೀಳೋದು ಅಂತ ಹಲ್ಲಿಲ್ಲ ಹಲ್ಲಿನಿಂದ ಕೇಳ್ತೀನಿ ನೋಡ್ರಿ ಅಂತೀರಿ, ಹೆಂಗೆ ಕೇಳ್ತೀನಿ ಅಂತ ಅಂತ ನೋಡ್ರಿ ಸಂಚಾರಿ ಗೆಳೆಯರೇ. ನೋಡ್ರಿ ಕೊಂಬು ಹಿಂಗೆ ಬಂದಾವು. ಹೆಣ್ಮರಿ ಇವ ಕುರಿಯಾಗ ಬಿಟ್ಟೀನಿ. ಹೆಣ್ಮರಿ ಕೊಂಬು ಯಾಕಪ್ಪ ಅಂದ್ರೆ ಕೀಳ್ಬೇಕಪ್ಪ ಅಂದ್ರೆ ತಾಯಿನ ಗುದ್ದಿ ಗುದ್ದಿ ಹಾಲು ಮಾಡ್ತಾವು. ಹಾಲು ಇದು ಮಾಡೋ ಬದ್ಲಿ ಕೊಂಬು ಹತ್ತಿದ್ವಪ್ಪ ಅಂದ್ರೆ ಅವಕ್ಕೂ ತ್ರಾಸ ಆಗತ್ತೆ, ಕೊರದಪ್ಪ ಅಂದ್ರೆ ನೋವು ಆಗತ್ತೆ. ಅವನವನ ಅದಕ್ಕೆ ಕೊಂಬು ಕೀಳತ್ತೆ ನೋಡ್ರಿ. ಹಲ್ಲಿಲೆ ಕೀಳ್ತೀನಿ, ನೀಚೆ ದಿಕ್ಲಿ ಬೇಸಿ ನೋಡ್ರಿ. ಇಲ್ಲಿ ಹಲ್ಲಿಲೆ ಹಿಂಗೆ ಹಿಡ್ಕೊಳ್ಳೋದು. ಹ್ಞೂ ಹಿಂಗೆ ಕೀಳೋದ್ರಿ. ಹ್ಞೂ ಹಿಂಗೆ ಮಾಡೋದು. ಈಗ ಒಂದು ಟಗ ಒಂದು ಹೆಣ್ಮರಿ ಕೊಂಬು ಕಿತ್ತೀನಿ ಸ್ನೇಹಿತರೆ ನೋಡ್ರಿ. ಒಂದು ಟ ಹೆಣ್ಮರಿ ಕೊಂಬು ಕಿತ್ತೀನಿ, ಇನ್ನೂ ಹಲವಾರು ಅದಾವು, ಅವು ತೋರಿಸ್ತೀನಿ ನೋಡ್ರಿ ಅಂತ ಕುಂತ್ರಿ ನೋಡ್ರಿ. ಇದಕ್ಕೂ ಬಂದಾವು, ಇದಕ್ಕೂ ಭಾಳ ದೊಡ್ಡ ಬಂದಾವು, ಅದಕ್ಕಾಗಿ ಇತರು ಕೀಳ್ತೇನೆ ನೋಡ್ರಿ ಈಗ. ಹ್ಞೂ ನೋಡ್ರಿ ನೋಡ್ರಿ ಈ ಥರ ಕೊಂಬು ಕೀಳ್ಬೇಕು. ಬಡ್ಡಿಯಾಗಿ ಬಡ್ಡಿಗೆ ಹಚ್ಚಿ ಬರ್ತಾವು. ಈ ಥರ ಕೊಂಬು ಕೀಳ್ಬೇಕು ರೀ ಹೆಣ್ಮರಿ ಇವ. ಯಾಕಂದ್ರೆ ಕುರಿನೂ ನಾಶ ಆಗಲ್ಲ ಮತ್ತು ಮರಿನೂ ನಾಶ ಆಗಲ್ಲ. ಯಾಕಪ್ಪ ಅಂದ್ರೆ ಗು ಹಿ ಗುದ್ದಿ ಗುದ್ದಿ ಇವು ಚೂಪ್ ಇರ್ತಾವಲ್ಲ, ಗುದ್ದಿ ಗುದ್ದಿ ಹಿಂಗಪ್ಪ ತೆರೆದಪ್ಪ ಅಂದ್ರೆ ನೋವು ಆಗತ್ತೆ ಕುರಿಗೆ. ಆ ಥರ ಸಲುವಾಗಿ ಕೇಳತ್ತೀನಿ ನೋಡ್ರಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ಇದಕ್ಕೂ ಬಂದಾವ ಬಂದಾವ ಕೇಳ್ಬೇಕು, ಇದಕ್ಕೂ ಕೇಳ್ತೀನಿ ನೋಡ್ರಿ. ರಗತು ಬರತ್ತ, ಏನ ತ್ರಾಸ ಆಗತ್, ಸ್ವಲ್ಪ ನೋವು ಆಗತ್ತಟ. ಯಾಕಂದ್ರೆ ತಾಯಿಗೆ ನೋವು ಆಗೋ ಬದ್ಲಿ ಸ್ವಲ್ಪ ಒಂದು ನಾಲ್ಕು ದಿನ ನೋವಾಗಿ ಆರಾಮ ಆಕೈತ್ರಿ. ಆದ್ರೆ ಎಲ್ಲರೂ ಇತರ್ಲಿ ಅದು ತೆಗಿತಾರೆ, ನಾ ಬಾಯಲ್ಲಿ ತೆಗಿತೀನಿ ನೋಡ್ರಿ. ಈಗ ಮೂರು ಮರಿ ಕಿತ್ತೀನಿ, ಇದು ನಾಲ್ಕನೇ ಮರಿ. ನಾಲ್ಕನೇ ಮರಿದು ಬಂದಾವ, ನಾಲ್ಕನೇ ಮರಿದು ಕೀಳ್ತೀನಿ ನೋಡ್ರಿ.
ನೋಡ್ರಿ, ಇದು ನಾಲ್ಕನೇ ಮರಿ. ಏನೋ ಮರಿ ಅದಾವ, ತೋರಿಸ್ತೇನೆ ನಿಮಗೆ. ಬಂದ್ಕರ್ರಿ. ಇದು ಐದನೇ ಮರಿ. ಭಾಳ ಬಿರುಸು ಅದಾವ್ರಿ ಇತರು. ಇದು ಐದನೇ ಮರಿ ಆತ್ರಿ, ಭಾಳ ಬಿರುಸು ಅದಾವು. ಬಂದ್ಕರ್ರಿ. ಈ ಈ ನಮೂನಿ ಇಟ್ಟಿಟ್ಟು ಉದ್ದದಾವು, ಇಟ್ಟಿಟ್ಟು ಉದ್ದದವ್ರ. ತಾಯಿನ ತೆರೆದು ಬಿಟ್ಟ ಅಂದ್ರೆ ನೋವು ಮಾಡ್ತಾವ. ನೋಡ್ರಿ, ಇಷ್ಟು ಮರಿ ಕಿತ್ನಿ, ಇಷ್ಟು ಮರಿ ಕೊಂಬು ಕಿತ್ನಿ. ಆದ್ರೆ ಐದನ ಆರು ಮರಿ ಕಿತ್ನಿ. ಆದ್ರೆ ಆ ಎಲ್ಲ ಮರಿಕ್ಕಿಂತ ಇತರರು ದೊಡ್ಡ ಅದ ನೋಡ್ರಿ ಕೊಂಬು. ಬಂತಿರ್ರಿ. ಏನು ದೊಡ್ಡ ಬಂದಿಲ್ಲ, ಆದರೂ ಕೀಳ್ತೇನೆ ರೀ. ಯಾಕಂದ್ರೆ ಮತ್ತು ಒಂದಲ್ಲ ಒಂದಿನ ದೊಡ್ಡ ಬರುವ, ಅದಕ್ಕೆ ಈಗ ಕೀಳ್ತೇನೆ ನೋಡ್ರಿ. ಕಿತ್ತರಿ ಇತ್ರದು ಕಿತ್ತುವ ಬಂದ್ ನೋಡ್ರಿ. ಸಂಚಾರಿ ಗೆಳೆಯರಿ, ಹೆಣ್ಮರಿ ಕೊಂಬು ಕಿತ್ನಿ. ಎಟ್ಟಪ್ಪ ಅಂದ್ರೆ ಏಳು ಮರಿ ಕೊಂಬು ಕಿತ್ತೀನಿ. ಏಳು ಮರಿ ಕೊಂಬು ಕಿತ್ತೀನಿ. ಏಳು ಮರಿಯಾಗ ಕಡ್ಲ ಮರಿ ಒಂದು ಕಿತ್ತಿದ್ನಲ್ಲ, ಅದ್ರ ದೊಡ್ಡ ಭಾಳ ಬಂದಿದ್ದು ರೀ. ಕಡ್ಲ ಮರಿ ಕಡ್ಲ ಮರಿ ಕಿತ್ತಿದ್ನಲ್ಲ, ಅದ್ರ ದೊಡ್ಡ ಬಂದಿದ್ದು ನೋಡು. ಅವನು ಈ ನಮೂನಿ ಚೂಪ್ ಇರ್ತಾವು. ಒಮ್ಮಕ್ಕಳು ಇಂತಲ್ಲಿ ತರದ್ ಬಿಟ್ಟವಪ್ಪ ಅಂದ್ರೆ ಕೆಸಲಂತೇಳಿ ನೋವು ಆಗತ್ತೆ. ಅದರ ಸಲುವಾಗಿ ಕಿತ್ತೇನ್ರಿ. ಎಟ್ಟ ಏಳು ಮರಿ ಕಿತ್ತೀನಿ ನೋಡ್ರಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಮುಂದಿನ ಗ್ರೂಪಿಗೆ ಶೇರ್ ಮಾಡಿರಿ. ಪ್ರತಿಯೊಂದು ವಿಡಿಯೋ ನಾವು ಮಾಡೋ ಹೊಸ ಹೊಸ ಥರ ವಿಡಿಯೋ ಮಾಡುವ ನಿಮ್ಮ ಮುಂದೆ ಬರ್ತಾವ. Thank you. ಅಂತ.